ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶೋಭಾ. ಫ್ರೆಂಡ್ಸ್, ಇದು ಬಂದು ಕಂಟಿನ್ಯೂಷನ್ ಲಾಗು. ಅಂದರೆ ಲಾಸ್ಟ್ ಲಾಗಲ್ಲಿ ನಾನು ಮೇಲ್ಮರುವತ್ತೂರಲ್ಲಿ ಓಂ ಶಕ್ತಿ ಅಮ್ಮನವರ ದರ್ಶನ ಮುಗಿಸ್ಕೊಂಬಂದು ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿದ್ದೆ. ಇದು ಅದರ ಕಂಟಿನ್ಯೂಷನ್ ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಆವತ್ತಿನ ದಿನ ಯಾವ ರೀತಿ ಇತ್ತು ಮತ್ತು ಅಲ್ಲಿಂದ ನಮ್ಮ ಜರ್ನಿ ಎಲ್ಲಿಗೆ ಶುರುವಾಯಿತು ಏನು ಅಂತೆಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಮ್ಮನವರ ದರ್ಶನ ಮುಗ್ದಿದ ತಕ್ಷಣವೇ ಅಲ್ಲೇ ಫ್ರೀ ಊಟ ಹಾಕ್ತಾರಲ್ವ, ಬಟ್ ಫ್ರೀ ಊಟಕ್ಕೆ ಮಾಡೋಕ್ಕೂ ಬಿಟ್ಟಿಲ್ಲ ಇವರು, ಟೈಮ್ ಆಗಿಬಿಡುತ್ತೆ ಅಂತೇಳಿ ಕರ್ಕೊಂಬಂದುಬಿಟ್ರು. ನಾವು ಬಸ್ ಹತ್ತಿ ಬಂದುಬಿಟ್ವಿ. ಅದಾದಮೇಲೆ ಅದು ಸು ತುಂಬಾ ಹಸಿವಾಗ್ತಿತ್ತು ಎಲ್ಲರಿಗೂ. ಅಷ್ಟೊತ್ತಿಗೆ ಎರಡು ಗಂಟೆ ಮೂರು ಗಂಟೆ ಆಗಿಬಿಟ್ಟಿತ್ತು ಟೈಮು. ಹಾಗಾಗಿ ಒಂದು ನೀರಿರೋ ಹತ್ರ ನೋಡಿ, ಚೆನ್ನಾಗಿರೋ ಪ್ಲೇಸ್ ಹತ್ರ ನೋಡಿ ಬಸ್ ನಿಲ್ಲಿಸಿ ಇವಾಗ ಇಲ್ಲೇ ಅಡುಗೆ ಮಾಡ್ತಿದ್ದಾರೆ. ಈಗ ಮಾಡಿ ಇಲ್ಲೇ ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡಿದರು, ತುಂಬಾ ಚೆನ್ನಾಗಿತ್ತು. ನೋಡ್ಬೋದು, ಎಲ್ಲ ಅವರೇ ಮಾಡ್ತಿದ್ರು. ಅಂದರೆ ಗಂಡಸರು ಬಂದಿದ್ರಲ್ಲ, ಅವರೇ ಮಾಡ್ತಿದ್ರು. ತುಂಬಾ ಚೆನ್ನಾಗಿ ಮಾಡಿದರು ಗೊಜ್ಜು ಅಷ್ಟೇ, ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲರಿಗೂ ತುಂಬ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಮ್ಮದು ತೀರ್ಥಹಳ್ಳಿಗೆ ಜರ್ನಿ ಶುರುವಾಯಿತು. ಅಂದರೆ ತಮಿಳ್ನಾಡಿಂದ ಡೈರೆಕ್ಟ್ ಆಂಧ್ರಕ್ಕೆ ನಮ್ಮ ಜರ್ನಿ ಶುರುವಾಯಿತು. ಇಲ್ಲಿ ಬಂದು ತೀರ್ಥಹಳ್ಳಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಇರೋದು. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು Next ನಮ್ಮದು ಜರ್ನಿ ಎಲ್ಲಿಗೆ ಹೋಗುತ್ತೆ ಏನು ಅಂತೇಳಿ ವಿಡಿಯೋನ ನೋಡ್ತಾ ಇರಿ, ಗೊತ್ತಾಗುತ್ತೆ. ಇಲ್ಲ ಅಷ್ಟೇ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಇಲ್ಲಿ ಒಳಗಡೆ ಎಲ್ಲ ಮೊಬೈಲ್ ಅಲೋ ಇರೋದಿಲ್ಲ ಆಲ್ಮೋಸ್ಟ್ ಎಲ್ಲ ಟೆಂಪಲ್ಗಳಲ್ಲೂ ಅಷ್ಟೇ. ಹೊರಗಡೆಯಿಂದ ಏನಾದರೂ ವಿಡಿಯೋಸ್ ಮಾಡ್ಬೋದು ಅಷ್ಟೇ, ಅದು ಬಿಟ್ಟರೆ ಒಳಗಡೆ ಎಲ್ಲ ಮೊಬೈಲೆಲ್ಲ ಅಲೋ ಇರೋದಿಲ್ಲ. ಹಾಗಾಗಿ ಒಳಗಡೆ ಎಲ್ಲ ನಾನು ವಿಡಿಯೋ ಏನೂ ಮಾಡ್ಕೊಂಡಿಲ್ಲ. ಅದರಲ್ಲೂ ಹೋಗಿರೋದು ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ ಅಲ್ವಾ. ಬರೀ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ರೆ ಮೊಬೈಲ್ ಕಡೆ ಗಮನ ಇರುತ್ತೆ, ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗಾಗಿ ಒಳಗಡೆ ಎಲ್ಲ ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಹೊರ್ಗಡೆ ಮಾತ್ರ ಅಂದರೆ ದರ್ಶನ ಮಾಡ್ಕೊಂಡು ಬಂದಮೇಲೆ ಹೊರ್ಗಡೆ ಯಾವ ರೀತಿ ಇದೆ ಏನು ಅಂತ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ ಆದಷ್ಟು. ಕೆಲವೊಂದು ಕಡೆ ಕೆಲವೊಂದು ಕಡೆ ನಂಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ಮಾಡ್ಕೊಂಡಿಲ್ಲ. Next ನಾವು ತೀರ್ಥಹಳ್ಳಿಯಲ್ಲಿ ದರ್ಶನ ಮಾಡಿಕೊಂಡು ಡೈರೆಕ್ಟ್ ಮತ್ತು ಶ್ರೀಕಾಳಹಸ್ತಿಗೆ ಬಂದಿದ್ದೀವಿ. ಬಟ್ ಅಲ್ಲಿ ಅಷ್ಟರೊಳಗಡೆ ಎಂಟು ಗಂಟೆ ಆಗಿಬಿಟ್ಟಿತ್ತು, ನೈಟ್ ಎಂಟು ಎಂಟೂವರೆ ಆಗಿಬಿಟ್ಟಿತ್ತು. ಎಂಟು ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರಂತೆ. ಹಾಗಾಗಿ ಅಲ್ಲಿ ಬರೀ ದೇವಸ್ಥಾನ ನೋಡಿಕೊಂಡು ಮತ್ತು ಅಲ್ಲಿ ಒಂದು ಹತ್ರ ಪ್ಲೇಸ್ ಚೆನ್ನಾಗಿತ್ತು, ಅಲ್ಲಿ ಒಂದು ಸ್ವಲ್ಪ ಅಂದರೆ ಊಟ ಎಲ್ಲ ರೆಡಿ ಮಾಡಿಕೊಂಡು ನಾವು ಊಟ ಎಲ್ಲ ಮಾಡಿಕೊಂಡು ಮತ್ತು ನಮ್ಮ ಜರ್ನಿ ಶುರುವಾಯಿತು. ಎಲ್ಲಿಗೆ ಅಂದರೆ ಶ್ರೀಕಾಳಹಸ್ತಿಯಿಂದ ಡೈರೆಕ್ಟ್ ವಿಜಯವಾಡಕ್ಕೆ. ಅಂದರೆ ವಿಜಯ ಒಂದು ನೈಟ್ ಫುಲ್ ಜರ್ನಿ ಇರುತ್ತೆ. ನೈಟ್ ಫುಲ್ ನಮ್ಮದು ಜರ್ನಿನೇ ಇತ್ತು, ಎಲ್ಲೂ ಟೈಮ್ ವೇಸ್ಟ್ ಮಾಡೋಂಗೆ ಇಲ್ಲ. ನನಗೂ ಪರ್ಸ್ನಲಾಗಿ ಏನು ಅನ್ನಿಸ್ತು ಅಂತಂದರೆ, ಈ ಥರ ಎಲ್ಲ ಎಲ್ಲರೂ trip ಪ್ಲ್ಯಾನ್ ಮಾಡಿದಾಗ, ಅಂದರೆ ಊರಲ್ಲಿ ಎಲ್ಲರೂ ಸೇರಿ trip ಪ್ಲ್ಯಾನ್ ಮಾಡಿದಾಗ ಅಡುಗೆ ಮಾಡೋಕ್ಕೆ ಅಂತಲೇ ಒಂದಿಬ್ಬರನ್ನ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ ಅದು ಚೆಂದ ಅಂತ ನನಗೆ ಅನಿಸುತ್ತೆ, ಟೈಮ್ ವೇಸ್ಟ್ ಆಗೋದಿಲ್ಲ. ಇಲ್ಲೇನಾಗ್ತಿತ್ತು ಅಂದರೆ ನಾವೇ ಅಂದರೆ ಎಲ್ಲ ನಾವೇ ಇವರೇ ಪ್ಲ್ಯಾನ್ ಮಾಡಿರೋದ್ರಿಂದ ನಿಲ್ಲಿಸಿರೋ ಹತ್ರ ಇವರೇ ಅಡುಗೆ ಮಾಡ್ತಿದ್ರು. ಅಡುಗೆ ಮಾಡಿ ತಿಂದು ಮತ್ತೆ ನಾವು ಶುರು ಆಗೋಷ್ಟ್ರೊಳಗಡೆ ಸ್ವಲ್ಪ ಟೈಮ್ ತಗೊಳ್ತಿತ್ತು, ಟೈಮ್ ವೇಸ್ಟ್ ಆಗ್ತಿತ್ತು ಅಲ್ಲಿ. ಅದೇ ಬೇರೆ ಸಪ್ರೇಟಾಗಿ ಯಾರನ್ನಾದರೂ ಒಂದು ಅಡುಗೆ ಮಾಡೋಕ್ಕೊಂದು ಇಬ್ಬರನ್ನ ಇಟ್ಕೊಂಡ್ರೆ ಅವ್ರು ಅಡುಗೆ ಮಾಡೋಷ್ಟ್ರೊಳಗಡೆ ನಾವು ಇನ್ನೊಂದು ಪ್ಲೇಸ್ ಏನಾದರೂ ನೋಡ್ಕೋಬೋದಲ್ವ ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತು. ಈಗ ಇಲ್ಲಿ ನೋಡ್ಬೋದು, ವಿಜಯವಾಡಕ್ಕೆ ನಾವು ಎಂಟ್ರಿ ಆಗ್ತಾಯಿದ್ದೀವಿ. ಬೆಳಗ್ಗೆನೇ ಆರು ಆರೂವರೆ ನೈಟಲ್ಲಿ ಶ್ರೀಕಾಳಹಸ್ತಿಯಲ್ಲಿ ನಾವು ಟೆನ್ ತರ್ಟಿ ಲೆವೆನ್ಗೆ ಬಿಟ್ಟಿದ್ದು. ಇಲ್ಲಿ ಬೆಳಗ್ಗೆ ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಎಂಟ್ರಿ ಆಗ್ತಾಯಿದ್ದೀವಿ ಬೆಳಗ್ಗೆನೆ. ತುಂಬಾ ಚೆನ್ನಾಗಿದೆ ವೆದರೆಲ್ಲ ವಿಜಯವಾಡದಲ್ಲಿ. ವಿಜಯವಾಡ ಕನಕದುರ್ಗಮ್ಮ ಟೆಂಪಲ್ಗೆ ಹೋಗೋಕ್ಕೆ ಇಲ್ಲಿ ಎಂಟ್ರಿ ಆಗ್ತಿದ್ದೀವಿ ನೋಡ್ಬೋದು. ಈ ತುಂಬ ಜನ ಈ ಬ್ರಿಡ್ಜೆಲ್ಲ ನೋಡಿದ್ರೆ ಕಂಡುಹಿಡಿಬೋದು. ಕೆಲವ್ರಿಗೆಲ್ಲ ಅಂದರೆ ಆ ಕಡೆ ಯಾರಾದರೂ ಇದ್ದರೆ ನೋಡಿದ್ರೆ, ಆಲ್ರೆಡಿ ನೋಡಿದರೆ ಅಂಥವ್ರಿಗೆ ಗೊತ್ತಾಗುತ್ತೆ. ಮತ್ತು ನನಗಂತೂ ಈ trip ಎಕ್ಸ್ಪೀರಿಯೆನ್ಸ್ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಈ ಈ ಥರ ನಮ್ಮ ಫ್ಯಾಮ್ಲಿ ಜೊತೆ ಈ ಥರ ಇಷ್ಟು ದಿನ ನಾಲ್ಕು ದಿನ trip ಹೋಗ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಮ್ಮ ಮನೇಲೂ ಅಷ್ಟೇ, ಅಂದರೆ ಸಪ್ರೇಟಾಗಿ ಈ ಥರ ಫ್ಯಾಮ್ಲಿ ಎಲ್ಲ ಹೊರಗಡೆ ಹೋಗೋದು, trip ಕರ್ಕೊಂಡು ಹೋಗೋದು ಆ ಥರ ಎಲ್ಲ ತೀರಾ ಕಡಿಮೆ. ನಮ್ಮ ಮನೇಲಿ ಆ ಥರ ಪ್ಲ್ಯಾನ್ ಮಾಡೋದು ಇಲ್ಲ, ಹೋಗೋ ಚಾನ್ಸು ನಮ್ಗೆ ಸಿಗ್ತಿರಲಿಲ್ಲ. ಹಂಗಾಗಿನೇ ಇದು ಊರಲ್ಲಿ ಎಲ್ಲರೂ ಸೇರಿಕೊಂಡು ಚೀಟಿ ಥರ ಕಟ್ಕೊಂಡಿದ್ರಂತೆ. ಅಂದರೆ ಚೀಟಿ ಹಾಕೋದು ಇವಾಗ ಸ್ಟಾರ್ಟಿಂಗಲ್ಲಿ ತೌಸಂಡ್ ಇಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಒಬ್ಬರಿಗೆ ಆ ಥರ ಚೀಟಿ ಕಟ್ಕೊಳ್ತಾರೆ. ಅದನ್ನು ಇಷ್ಟು ಅಮೌಂಟ್ ಅಂತ ಆಗುತ್ತಲ್ಲ, ಅದನ್ನು ಬಡ್ಡಿಗೆ ಬಿಡ್ತಾ ಇರ್ತಾರೆ, ಮ ತಿಂಗಳ ತಿಂಗಳ ಬಡ್ಡಿಗೆ ಬಿಡ್ತಾರೆ. ಹಂಗಾಗಿ ಅದು ಅಮೌಂಟ್ ಜಾ ಒಂದು ವರ್ಷಕ್ಕೆ ಇನ್ನೂ ಜಾಸ್ತಿ ಆಗಿರುತ್ತಲ್ವ, ಜಾಸ್ತಿ ಆಗಿದ್ದಾಗ ಈ ಥರ trip ಪ್ಲ್ಯಾನ್ ಮಾಡಿರೋದು. ನಮ್ಮ ಮನೆಯಲ್ಲೂ ನಾಲ್ಕು ಚೀಟಿ ಹಾಕಿದ್ರಂತೆ. ಹಾಗಾಗಿ ನಾನು, ನಮ್ಮ ಅಕ್ಕ ಅವರಿಬ್ಬರು, ನಮ್ಮ ಭಾವ ಮತ್ತು ನಮ್ಮ ಭಾವನ ಮಗಳು, ನಾವು ಐದು ಜನ. ನಾವು ನಾಲ್ಕು ಚೀಟಿ ಹಾಕಿದ್ವಿ. ಹಾಗಾಗಿ ಒಂದು ಸೀಟ್ದು ಫ್ರೀಯಾಗಿ ಕೊಟ್ಟಿದ್ರಂತೆ. ಹಾಗಾಗಿ ಐದು ಜನ ಹೋಗಿದ್ದು ನಮ್ಮ ಮನೆಯಲ್ಲಿ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಅದೇ ನಾವು ಸಪ್ರೇಟಾಗಿ ಈ ಥರ ಅಷ್ಟು ದೂರ trip ಹೋಗಿ ಬರಬೇಕು ಅಂದರೆ ನಮ್ಮ ಮನೇಲಿ ಖಂಡಿತ ಆಗೋದಿಲ್ಲ. ಅಂದರೆ ಕಣ್ ಆಗೋದಿಲ್ಲ ಅಂತಂದರೆ ನಮ್ಮ ಮನೆ ಪರಿಸ್ಥಿತಿ ಹಾಗೆ, ಎಲ್ಲೂ ಈ ಥರ ಹೊರಗಡೆ ಹೋಗೋದು ಅದೆಲ್ಲ ತಲ್ಪ ಸ್ವಲ್ಪ ತೀರಾ ಅಂದರೆ ತೀರಾ ಕಡಿಮೆ. ಹಂಗಾಗಿ ಈ ಥರ ಫ್ಯಾಮ್ಲಿ ಅಂದರೆ ಊರಲ್ಲಿ ಎಲ್ಲರೂ ಸೇರಿ ಹೋಗ್ತಿರೋದ್ರಿಂದ ಧೈರ್ಯವಾಗಿ ಕಳಿಸ್ಬಿಟ್ರು ನಮ್ಮತ್ತೆ. ಹಂಗಾಗಿ ಎಂಜಾಯ್ ಮಾಡ್ಕೊಂಬಂದ್ವಿ ನಾವು ಅಷ್ಟೇ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯೆನ್ಸು. ಅದರಲ್ಲೂ ನಮ್ಮ ಅಕ್ಕವ್ರ ಜೊತೆ ನಾನು ಫಸ್ಟ್ ಟೈಮ್ ಈ ಥರ ಹೊರಗಡೆ ಹೋಗಿರೋದು, ನಮ್ಮ ಹಸ್ಬೆಂಡನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು, ಒಂಥರ ಚೆನ್ನಾಗಿತ್ತು. ಅವರು ಬಂದಿದ್ದರೆ ಜೊತೆಯಲ್ಲಿ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಏನು ಮಾಡೋಕ್ಕೂ ಆಗೋದಿಲ್ಲ. ಮ ಅವ್ನು ನನ್ನ ಮಗನಿಗೆ ಸ್ಕೂಲಿದೆ, ನಮ್ಮ ಹಸ್ಬೆಂಡ್ಗೆ ಕೆಲಸ, ಅಷ್ಟು ದಿನ ಎಲ್ಲ ಅವರು ರಜೆ ಹಾಕ್ಕೊಂಡೆಲ್ಲ ಬರೋಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ಅವ್ರು ಬರಲಿಲ್ಲ ಅಷ್ಟೇ. ಆದ್ರೂ ನಮ್ಮ ಭಾವ ನಮ್ಮ ಅಕ್ಕವರೆಲ್ಲರೂ ಇದ್ರೆಲ್ಲ ಜೊತೆ ತುಂಬಾ ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯೆನ್ಸು, ಸಖತ್ ಎಂಜಾಯ್ ಮಾಡಿದ್ವಿ.
ಈಗ ಇಲ್ಲಿ ವಿಜಯವಾಡ ಎಂಟ್ರಿ ಆದಮೇಲೆ ಇಲ್ಲಿ ಪಾರ್ಕಿಂಗ್ಗೆ ಅಂತ ಸಪ್ರೇಟಾಗಿ ಒಂದು ಪ್ಲೇಸ್ ಇರುತ್ತೆ. ಬಸ್ಸನ್ನು ಅಲ್ಲಿ ಪಾರ್ಕಿಂಗ್ ಮಾಡಿದ್ವಿ. ಅಲ್ಲಿ ಪಾರ್ಕಿಂಗ್ ಮಾಡಿದ ತಕ್ಷಣವೇ ಇಲ್ಲಿ ಆಟೋದವ್ರು ಬಂದು ಒಂದು ಐದಾರು ಜನ ಬಂದು ಸುತ್ಕೊಳ್ತಾರೆ. ಅಂದರೆ ಇವು ನಮ್ಮ ಎಷ್ಟು ಜನ ಇದ್ವಿ ಅಷ್ಟು ಜನನೂ ಆಟೋದಲ್ಲಿ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಡು ಮೇಲೆ ಅಂದರೆ ಬೆಟ್ಟದ ಮೇಲೆ ಕರ್ಕೊಂಡೋಗಿ ಅಲ್ಲಿ ಅಮ್ಮನವರ ದರ್ಶನ ಮಾಡಿಕೊಂಡು ಮತ್ತೆ ರಿಟರ್ನ್ ಕರ್ಕೊಂಬಂದು ಬಸ್ ಹತ್ರ ಬಿಡ್ತೀವಿ. ಅಂದರೆ ಒಬ್ಬರಿಗೆ ಇಷ್ಟು ಅಮೌಂಟು ಅಂತ ಕೇಳ್ತಾರೆ. ಈ ಐದಾರು ಜನ ಬಂದು ಒಂದೇ ಸಲ ಅಟ್ ಎ ಟೈಮ್ ಐದಾರು ಜನ ಬಂದಿದ್ದಾರೆ ಅವರು ಡ್ರೈವರ್ಗಳೆಲ್ಲ, ಅಂದರೆ ಆಟೋ ಡ್ರೈವರ್ಸ್ ಇರ್ತಾರಲ್ಲ ಅವರು. ಆದರೆ ನಮ್ಮವ್ರಿಗೆ ಇಷ್ಟ ಆಗಲಿಲ್ಲ, ಅದು ಯಾಕೋ ಒಪ್ಪಲಿಲ್ಲ. ಮತ್ತು ಬಸ್ ಡ್ರೈವರ್ಗೆ ಅಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತಲ್ವ ಯಾವ ರೀತಿ ಏನು ಅಂತ, ಅವರು ಬೇಡ ಸ್ವಲ್ಪ ಹತ್ರದಲ್ಲೇ ಇದೆ, ನೀವೇ ಹೋಗಿ ಸ್ನಾನ ಮಾಡ್ಕೊಂಬರ್ಬೋದು, ನೀವು ಎಲ್ಲ ನೋಡ್ದಂಗೆ ಇರುತ್ತೆ, ಹೋಗಿ ನಡ್ಕೊಂಡೇ ಹೋಗ್ಬೋದು, ಹೋಗಿ ವಾಕಬಲ್ ಡಿಸ್ಟೆನ್ಸ್ ಅಂತ ಹೇಳಿದ್ರು. ಹಾಗಾಗಿ ನಾವು ಯಾರೂ ಒಪ್ಪಲಿಲ್ಲ. ಸರಿ ಬೇಡ ನಮ್ಗೆ ಆಟೋ, ನಾವು ನಡ್ಕೊಂಡೇ ಹೋಗ್ತೀವಿ ಅಂತ ಹೇಳಿಬಿಟ್ಟು ಈಗ ಇಲ್ಲಿ ನೋಡ್ತಿರ್ಬೋದು ಸ್ನಾನಕ್ಕೆ ಅಂತ ಹೇಳಿ ಬಟ್ಟೆಗಳೆಲ್ಲ ಎತ್ಕೊಂಡು ಇಲ್ಲಿ ನಡ್ಕೊಂಡು ಹೋಗ್ತಿದ್ದೀವಿ. ನಾವೆಲ್ಲನೂ ನೋಡ್ಕೊಂಡು, ಯಾಕಂದ್ರೆ ನಾವು ಹೊಸ್ದಾಗಿ ಹೋಗಿರೋದಲ್ವ, ವಿಜಯವಾಡ ಫಸ್ಟ್ ಟೈಮ್ ನೋಡ್ತಿರೋದು, ನಾನು ಕನಸಲ್ಲೂ ಅಂದ್ಕೊಂಡಿಲ್ಲ ನೋಡ್ತೀನಿ ಅಂತ ಹೇಳಿ. ಅದನ್ನೆಲ್ಲ ನೋಡಿಕೊಂಡು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆಲ್ಲ. ಇದು ಬೆಳಿಗ್ಗೆನೇ ಆಗಿರೋದ್ರಿಂದ ರೋಡು ಅಷ್ಟೇ ತುಂಬಾ ಪೀಸ್ಫುಲ್ಲಾಗಿತ್ತು, ವೆಹಿಕಲ್ಸ್ ಎಲ್ಲ ತುಂಬಾ ಕಡಿಮೆ ಇತ್ತು. ಈ ಬ್ರಿಡ್ಜ್ ಏನಿದೆ ಇದನ್ನು ಪ್ರಕಾಶಂ ಬ್ಯಾರೇಜ್ ಅಂತ ಹೇಳ್ತಾರೆ. ಅಲ್ಲಿ ನೋಡ್ಬೋದು ಬೋರ್ಡ್ ಹಾಕಿದ್ದಾರೆ ಪ್ರಕಾಶಂ ಬ್ಯಾರೇಜ್ ಅಂತ. ಅದ್ರ ಹತ್ರ ಏನು ನಾವು ಹೋಗಲಿಲ್ಲ, ಅಂದರೆ ಅದ್ರ ಪಕ್ಕನೇ ವಾಕಬಲ್ ಅಲ್ವಾ, ಹಂಗಾಗಿ ನಾವು ಕೃಷ್ಣ ನದಿಗೆ ಹೋಗ್ತಾಯಿದ್ವಿ ಸ್ನಾನ ಮಾಡೋಕ್ಕೆ ಅಂತ ಹೇಳಿ. ಅಲ್ಲೂ ಅಷ್ಟೇ ತುಂಬಾ ಜನ ಇದ್ದರು. ಆ ನೀರಲ್ಲೂ ಅಷ್ಟೇ ಸ್ನಾನ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಫಸ್ಟು ನೀರಲ್ಲಿ ಇಳಿಯೋಕ್ಕೆ ತುಂಬಾ ಭಯ ಭಯ ಅನ್ನಿಸ್ತು. ಬಟ್ ನೀರಲ್ಲಿ ಇಳಿದು ಇಳಿದ ಮೇಲೆ ಏನು ಅಷ್ಟೊಂದು ಭಯ ಇರಲ್ಲ, ಮತ್ತು ವಾಪಸ್ ಬರೋಕ್ಕೆ ಮನಸ್ಸಾಗಲಿಲ್ಲ. ಇಲ್ಲಿ ಕೃಷ್ಣ ನದಿಗೆ ಇಳಿಯೋಕ್ಕೆ ಮುಂಚೆ ಇಲ್ಲಿ ನೋಡ್ಬೋದು ಉದ್ದನೂ ಅಷ್ಟೇ ಕೃಷ್ಣ ನದಿಗೆ ಪೂಜೆ ಮಾಡೋಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟಿರ್ತಾರೆ. ಅಲ್ಲಿ ಪೂ ಗಂಗೆ ಪೂಜೆ ಮಾಡೋರು ಮಾಡ್ತಿರ್ತಾರೆ. ಮತ್ತು ಸೋಪ್ ಬೇಕಿದ್ದರೆ ಸೋಪು, ಬ್ರಷಸ್ಸು, ಅಲ್ಲಿ ಏನು ಬೇಕೋ ಎಲ್ಲನೂ ಇರುತ್ತೆ. ಮತ್ತು ಮೇಲೆ ಅಮ್ಮನವ್ರಿಗೆ ಅಷ್ಟೇ ನಾವು ಏನಾದರೂ ಸೀರೆ ಏನಾದರೂ ಕೊಡಬೇಕಾದ್ರೂ ಅಷ್ಟೇ ಎಲ್ಲ ಸಿಗುತ್ತೆ, ಇಲ್ಲೇ ತಗೊಂಡು ಹೋಗ್ಬೋದು. ಇಲ್ಲಿ ನೋಡ್ಬೋದು ನಮ್ಮ ಫೇಸಸ್ ಎಲ್ಲ ಯಾವ ರೇಂಜಿಗಿದೆ ಅಂದರೆ, ಯಾಕಂದರೆ ನೈಟ್ ಫುಲ್ ಬಸ್ಸಲ್ಲಿ ಜರ್ನಿ ಅಲ್ವಾ, ನಿದ್ದೆ ಫುಲ್ ನಿದ್ದೆ ಮಾಡಿದ್ದಷ್ಟೇ, ಎಲ್ಲೂ ರೆಸ್ಟ್ ಮಾಡಿದ್ದಿಲ್ಲ. ಹಾಗಾಗಿ ಎಲ್ಲರದ್ದು ಫೇಸಸ್ಸು ಒಂಥರ ಡಲ್ ಆಗಿಬಿಟ್ಟಿತ್ತು. ಈಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಅಲ್ಲೇ ಅಂದರೆ ಲೇಡೀಸ್ಗೆ ಬಟ್ಟೆ ಚೇಂಜ್ ಮಾಡೋಕ್ಕೆಲ್ಲನೂ ಒಂದು ಸ ರೂಮ್ ಥರ ಇತ್ತು. ಬಟ್ ತುಂಬಾ ಎಲ್ಲರೂ ಸ್ನಾನ ಮಾಡಿ ಅಲ್ಲೇ ತುಳಿತಾ ಇರ್ತಾರೆ, ಹಂಗಾಗಿ ಒಂದು ಸ್ವಲ್ಪ ಗಲೀಜು ಥರ ಇರುತ್ತೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು, ಏನೂ ಮಾಡೋಕ್ಕಾಗಲ್ಲ. ಈಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಇಲ್ಲಿ ಸ್ವಲ್ಪ ಹೇರೆಲ್ಲ ಸ್ವಲ್ಪ ತೇವ ತೇವ ಇತ್ತು. ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇನ್ನೂ ನಮ್ಮ ಅಕ್ಕವರೆಲ್ಲ ರೆಡಿ ಆಗ್ತಿದ್ರು. ನಂದೇನಿಲ್ಲ, ನಂದೆಲ್ಲ ರೆಡಿ ಆಯಿತು. ಇನ್ನು ತಲೆ ಒಂದು ಬಾಚ್ಕೊಬೇಕು ಅಷ್ಟೇ. ಹಂಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನೋಡ್ಬೋದು ನಮ್ಮ ಅಕ್ಕೋರಿಬ್ಬರು ಕೂತ್ಕೊಂಡು ಇನ್ನೂ ಅವರು ತಲೆಯೆಲ್ಲ ಒಣಗಿಸ್ಕೊಳ್ತಾ ಇದ್ರು. ರೆಡಿ ಆದಮೇಲೆ ಇಲ್ಲಿ ಅಲ್ಲಿ ಅಲ್ಲೇ ಪಕ್ಕದಲ್ಲೇ ಬಸ್ಸಸ್ ಹೋಗ್ತಾ ಇರುತ್ತೆ ಮೇಲೆಗೆ, ಅಂದರೆ ಬೆಟ್ಟದ ಮೇಲೆಗೆ ಬಸ್ಸಸ್ ಹೋಗ್ತಾ ಇರುತ್ತೆ. ಒಬ್ಬರಿಗೆ ಟೆನ್ ರುಪೀಸು ಅಷ್ಟೇ, ಕೆಳಗಡೆಯಿಂದ ಮೇಲೆ ತನಕ ಟೆನ್ ರುಪೀಸ್ ಒಬ್ಬರಿಗೆ. ನಾವು ಅದೇ ಆಟೋದಲ್ಲಿ ಹೋಗಿದ್ದಿದ್ರೆ ಒಬ್ಬರಿಗೆ ಅವರು ಐವತ್ತು ರೂಪಾಯಿ ಕೇಳಿದ್ರು. ಅಂದರೆ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡೋದಕ್ಕೆ ಒಬ್ರಿಗೆ ಐವತ್ತು ಕೇಳಿದ್ದು. ಹಾಗಾಗಿ ನಾವು ಒಪ್ಪಲಿಲ್ಲ ಅಷ್ಟೇ, ಇಷ್ಟ ಆಗಲಿಲ್ಲ. ಆರಾಮ್ಸೆ ನಾವೊಂದು ಐದು ನಿಮಿಷ ಅಷ್ಟೇ ಅಲ್ಲಿ ನಮ್ಮ ಬಸ್ ಪಾರ್ಕಿಂಗ್ ಮಾಡಿರೋದ್ರಿಂದ ಅಲ್ಲಿ ನದಿ ಹತ್ರಕ್ಕೆ ಐದು ನಿಮಿಷ ಅಷ್ಟೇ ನಾವು ನಡ್ಕೊ ಆರಾಮಾಗಿ ನಡ್ಕೊಂಬಂದ್ವಿ. ನರ ನೈಟ್ ಫುಲ್ ಬಸ್ಸಲ್ಲೇ ಕೂತಿದ್ರಿಂದ ನಮಗೂ ಕಾಲೆಲ್ಲ ಊತ ಬಂದುಬಿಟ್ಟಿತ್ತು. ಹಾಗಾಗಿ ಆರಾಮಾಗಿ ನಡ್ಕೊಂಡು ಎಲ್ಲನೂ ನೋಡ್ಕೊಂಡು ನಡ್ಕೊಂಬಂದು ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ರೆಡಿಯಾಗಿ ಈಗ ಕೆಳಗಡೆಯಿಂದ ಮೇಲ್ಗಡೆಗೆ ಬಸ್ಸಲ್ಲಿ ಹೋಗಬೇಕು. ತುಂಬ ಅಂದರೆ ಬಸ್ಸಸ್ ಬಸ್ಸಲ್ಲೇ ಹೋಗಬೇಕು, ನಡೆಯೋಕ್ಕೆ ತುಂಬ ಕಷ್ಟ. ಮೆಟ್ಲಿದೆ ಇವಾಗ ತಿರುಪತಿಯಲ್ಲಿ ಯಾವ ಥರ ಮೆಟ್ಲಿದೆ, ಬೇಕಿದ್ದರೆ ಮೆಟ್ಲಲ್ಲೂ ಹೋಗ್ಬೋದು, ಪೂಜೆ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಬಸ್ಸಲ್ಲಿ ಹೋಗ್ಬೋದು ಆರಾಮಾಗಿ. ಇಲ್ಲಿ ನೋಡ್ಬೋದು ಈಗ ಮೇಲೆಗೆ ಬಂದಿದ್ದೀವಿ. ಅಲ್ಲಿ ನಿಂತಿದ್ದೀವಲ್ಲ ಅದೇ ಬಸ್ಸಲ್ಲಿ ಬಂದಿದ್ದು ನಾವು. ಬಸ್ಸುಗಳು ಅಷ್ಟೇ ತುಂಬಾ ಡಿಫ್ರೆಂಟಾಗಿದ್ದು, ಒಂಥರ ಅಂದರೆ ಡಿಫ್ರೆಂಟಾಗಿದ್ದು, ನಾರ್ಮಲ್ ಬಸ್ ಥರ ಇದ್ದಿಲ್ಲ, ತುಂಬ ಚಿಕ್ಕದಾಗಿ ಡಿಫ್ರೆಂಟಾಗಿದ್ದು ಬಸ್ಸುಗಳು ಅಷ್ಟೇ. ಈಗ ಇಲ್ಲಿ ಎಂಟ್ರಿ ಆಗ್ತಾಯಿದ್ದೀವಿ. ಎಂಟ್ರಿ ಆಗಬೇಕಾದ್ರೆ ಇಲ್ಲಿ ಮೊಬೈಲ್ ಅಲೋ ಇಲ್ಲ ಅಂತ ಹೇಳ್ತಾರೆ. ಮೊಬೈಲ್ ಕೌಂಟರ್ಗಳು ಇಲ್ಲೇ ಇರುತ್ತೆ, ಅಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಹೋಗ್ಬೋದು, ಟೋಕನ್ ಕೊಡ್ತಾರೆ. ಮತ್ತು ರಿಟರ್ನ್ ಬಂದು ನಾವು ಅದನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು. ಆದರೆ ತುಂಬ ಜನ ಮೊಬೈಲ್ ಎತ್ಕೊಂಡು ಹೋಗ್ತಾರೆ. ಅಂದರೆ ನಾವು ಫಸ್ಟ್ ಟೈಮ್ ಹೋಗಿದ್ದು ಗೊತ್ತಿಲ್ಲ, ಹಂಗಾಗಿ ನಾವು ಇಲ್ಲೇ ಕೊಟ್ಬಿಟ್ಟು ಹೊರಟ್ಬಿಟ್ಟಿದ್ವಿ, ನಮ್ಗೆ ಗೊತ್ತಿಲ್ವಲ್ಲ. ಆದರೆ ತುಂಬ ಜನ ಗೊತ್ತಿಲ್ದಂಗೆ ಇಟ್ಕೊಂಡು ಹೋಗ್ತಾರೆ. ಆದರೆ ಗರ್ಭಗುಡಿ ಅಂತ ಏನು ಹೇಳ್ತೀವೋ ಅಲ್ಲಿ ಮೊಬೈಲೆಲ್ಲ ಯೂಸ್ ಮಾಡೋಂಗಿಲ್ಲ. ಅದು ಅದರಿಂದ ಹೊರಗಡೆ ಬಂದ ಮೇಲೆ ಬೇಕಾದರೆ ಮೊಬೈಲ್ ಯೂಸ್ ಮಾಡ್ಬೋದು, ವೀಡಿಯೋಸ್ ಎಲ್ಲ ತಗೊಳ್ಬೋದು. ಇಲ್ಲಿ ನಮ್ಮ ಅದೃಷ್ಟ ಯಾವ ರೀತಿ ಇತ್ತು ಅಂದರೆ ಅಮ್ಮನವರ ಮಹಿಮೆ ಅಂತಲೇ ಹೇಳ್ಬೋದು. ನಮ್ಗೆ ಎರಡು ಸಲ ದರ್ಶನ ಆಯಿತು, ಅಮ್ಮನವ್ರನ್ನ ಎರಡು ಸಲ ದರ್ಶನ ಮಾಡ್ಕೊಳ್ಳೋ ಥರ ಆಯಿತು. ಫಸ್ಟ್ ಒಂದು ಸಲ ದರ್ಶನಕ್ಕೆ ಹೋದ್ವಾ, ದರ್ಶನ ಆದಮೇಲೆ ಅರ್ಧ ಜನ ಅರ್ಧ ಜನ ಡಿವೈಡ್ ಆಗಿಬಿಟ್ಟಿದ್ರ. ಅರ್ಧ ಜನ ಏನು ಮಾಡಿದ್ರು, ಫ್ರೀ ಊಟ ಹಾಕ್ತಾರಲ್ಲ ಊಟಕ್ಕೆ ಹೊರಟ್ಬಿಟ್ಟಿದ್ದಾರೆ. ನಾವಿನ್ನೊಂದು ಅರ್ಧ ಜನ ಏನು ಮಾಡಿದ್ವಿ, ಹೊರಟ್ಬಿಟ್ಟಿದ್ದಾರಲ್ಲ ನಮಗಿಂತೂ ಮುಂಚೆ ಹೊರಟ್ಬಿಟ್ಟಿದ್ದಾರೆ ಅಂಥೇಳಿ ರಿಟರ್ನ್ ನಾವು ವಾಪಸ್ ಬಂದುಬಿಟ್ಟಿದ್ದೀವಿ. ಕಾತು ಕಾತು ಒನ್ ಅವರ್ ಎರಡು ಅವರ್ ಅವ್ರಿಗೆ ಕಾತು ಕಾತು ಅವ್ರೇನು ಮಾಡಿದ್ದಾರೆ, ಡೈರೆಕ್ಟ್ ಇನ್ನೊಂದು ದಾರಿಯಲ್ಲಿ ಕೆಳಗಡೆ ಹೊರಟ್ಬಿಟ್ಟಿದ್ದಾರೆ. ಮೊಬೈಲ್ಗಳು ಬೇರೆ ಎಲ್ಲರೂ ಅಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ವಿ, ಮೊಬೈಲ್ ಬೇರೆ ಇಲ್ಲ, ಕಾಂಟ್ಯಾಕ್ಟ್ ಮಾಡೋಕ್ಕೂ ಆಗಲಿಲ್ಲ, ಅಲ್ಲಿ ತುಂಬಾ ಟೈಮ್ ವೇಸ್ಟ್ ಆಗಿಬಿಡ್ತು. ಹಂಗಾಗಿ ಆ ಟೈಮಲ್ಲಿ ನಾನೇನು ಮಾಡಿದೆ, ಅಲ್ಲಿ ಒಳಗಡೆ ದರ್ಶನ ಎಲ್ಲ ಮುಗಿದ್ಮೇಲೆ ಇಲ್ಲೋ ಅಂದರೆ ಅವ್ರು ಕಾಲೇಜ್ ಅಂತ ಕಾಲೇಜ್ ಹುಡುಗರು ಅಂತ ಗೊತ್ತಿಲ್ಲ, ಇಲ್ಲಾಂದರೆ ಏನಾದರೂ ಆಫೀಸ್ ವರ್ಕ್ ಮಾಡ್ತಾರಂತನೂ ಗೊತ್ತಿಲ್ಲ. ಅವರು ಈ ಥರ ವಿಡಿಯೋಸ್ ಎಲ್ಲ ತಗೊಳ್ತಿದ್ರ. ಮತ್ತು ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿದೆ, ಈ ಥರ ನಮಗೆ ಗೊತ್ತಿಲ್ಲ, ಮೊಬೈಲಲ್ಲಿ ಹ್ಯಾಂಡ್ ಓವರ್ ಮಾಡಿ ಬಂದಿದ್ದೀವಿ, ಒಂದು ಸ್ವಲ್ಪ ಫೋನ್ ಕೊಡ್ತೀರಾ, ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊತೀನಿ ಅಂತ ಕೇಳಿದೆ. ಪಾಪ ಕೊಟ್ಟರು. ಒಂದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಅಲ್ಲಿ ಒಳಗಡೆ ನೋಡ್ಬೋದು, ಟೆಂಪಲ್ ಒಳಗಡೆ ಯಾವ ರೀತಿ ಇದೆ ಏನು ಅಂತ, ವಿಜಯವಾಡ ಕನಕದುರ್ಗಮ್ಮ ಟೆಂಪಲ್ ಯಾವ ರೀತಿ ಇದೆ ಅಂತ ನೋಡ್ತಿರ್ಬೋದು. ಅಂದರೆ ಒಳಗಡೆ ಗರ್ಭಗುಡಿಯಲ್ಲೆಲ್ಲ ವಿಡಿಯೋ ಯಾವ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಕೊಡೋದಿಲ್ಲ. ಹೊರಗಡೆ ಬಂದು ವಿಡಿಯೋ ಮಾಡ್ಕೊಳ್ಬೋದು. ಅಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಬ್ಲೂ ಕಲರ್ ಶರ್ಟ್ ಒಂದು ಹುಡುಗ ಇದ್ರಲ್ಲ, ಆ ಹುಡುಗಂದೇ ಫೋನು. ಪಾಪ ಕೇಳಿದ ತಕ್ಷಣವೇ ಕೊಟ್ಟ. ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಅವನಿಗೆ ಕೊಟ್ಬಿಟ್ಟೆ. ಅಂದಮೇಲೆ ಅವ್ರ ಫೋನಿಂದ ನನ್ನ ಫೋನ್ಗೆ ಶೇರ್ ಮಾಡ್ಕೊಂಡು ಶೇರ್ ಮಾಡಿಸ್ಕೊಂಡೆ. ಮತ್ತು ಇದು ಹೇಳ್ತೀನಿ ಕತೆ, ಅಂದರೆ ನಮ್ಮದು ಎರಡು ಸಲ ದರ್ಶನ ಆಯ್ತಲ್ವ, ಅದರ ಕತೆ ಹೇಳ್ತೀನಿ. ಆಮೇಲೆ ಲಾಸ್ಟಲ್ಲಿ ಅವರು ಇನ್ನು ಮೊಬೈಲೆಲ್ಲ ಇಟ್ಟಿದ್ದಲ್ಲ, ಅವರು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮೊಬೈಲ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಬಂದರು. ನಾವು ಅಲ್ಲೇ ಕೂತಿದ್ವಿ. ಹಾಗಾಗಿ ಮತ್ತೆ ಅರ್ಧ ಜನ ಊಟ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ರ ಕಳಿಸ್ಬಿಟ್ಟು ಮತ್ತೆ ನಮ್ಮನ್ನು ಇನ್ನೂ ಒಂದು ಸಲ ಅಂದರೆ ದರ್ಶನ ಮಾ ದರ್ಶನಕ್ಕೆ ಹೋಗೋ ದಾರಿಯಲ್ಲಿ ಹೋದರೆ ಮಾತ್ರ ಊಟ ಸಿಗೋದು ಅಂತ ಹೇಳಿದ್ರ. ಇನ್ನು ಅರ್ಧ ಜನದ ಊಟ ಆಗಿದೆ, ಇನ್ನು ಅರ್ಧ ಜನ ಊಟ ಮಾಡ್ಕೊಳ್ದೆ ವಾಪಸ್ ಹೋಗೋದು ಬೇಡ ಅಂತೇಳಿ ಮತ್ತೆ ಎರಡನೇ ಸಲ ನಾವು ಹೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಮತ್ತೆ ಫ್ರೀ ಊಟ ಮಾಡಿಕೊಂಡು ನಿಧಾನಕ್ಕೆ ಇವಾಗ ಇಳಿತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಹೋಮ್ ಇಲ್ಲಿ ಕಾಣ್ತಿದೆಯಲ್ವ, ನಾವು ಮೇಲೆ ಆವಾಗಲೇ ಹೋಗಿದ್ದು ಅಲ್ಲಿ ಮೇಲೆ. ಈಗ ಇಳಿಬೇಕಾದ್ರೆ ನಾವು ಇನ್ನೊಂದು ದಾರಿಯಲ್ಲಿ ಬಂದ್ವಿ. ಇಲ್ಲೇ ಇದು ತುಂಬಾ ಹತ್ತಿರ ಇದೆ. ಊಟ ಮಾಡಿಕೊಂಡು ಕೆಳಗಡೆ ಇಳಿದ್ಬಿಟ್ರೆ ಆರಾಮಾಗಿ ಒಂದು ಹತ್ತು ನಿಮಿಷಕ್ಕೆಲ್ಲ ನಾವು ಕೆಳಗಡೆಗೆ ಬಂದುಬಿಡ್ಬೋದು. ಇಲ್ಲಾಂದರೆ ನಾವು ಹೋಗಿದ್ದ ದಾರಿಯಲ್ಲೇ ಬಂದರೆ ನಾವು ಮತ್ತೆ ರಿಟರ್ನ್ ನಾವು ಬಸ್ಸಲ್ಲೇ ಕೆಳಗಡೆಗೆ ಬರಬೇಕಾಗುತ್ತೆ, ನಡ್ಕೊಂಡೆಲ್ಲ ಬರೋಕ್ಕಾಗಲ್ಲ. ಹಾಗಾಗಿ ಊಟ ಮಾಡಿಕೊಂಡು ಫ್ರೀ ಊಟ ಹಾಕ್ತಾರಲ್ಲ ಅಲ್ಲಿ ಊಟ ಮಾಡಿಕೊಂಡು ಈ ಬೇರೆ ದಾರಿ ಅಂದರೆ ಕೆಳಗಡೆ ದಾರಿಯಲ್ಲಿ ಬಂದುಬಿಟ್ರೆ ಆರಾಮಾಗಿ ಒಂದು ಟೆನ್ ಮಿನಿಟ್ಸ್ಗೆಲ್ಲ ನಾವು ಕೆಳಗಡೆಗೆ ಬಂದುಬಿಡ್ಬೋದು. ಇಲ್ಲಿ ನಮ್ಮ ಅಕ್ಕ ಹಾಯ್ ಹೇಳ್ತಿದ್ದಾರೆ, ನಾನು ವಿಡಿಯೋ ಮಾಡ್ತಿದ್ನ, ಹಾಗಾಗಿ ಎಲ್ಲರಿಗೂ ಹಾಯ್ ಹೇಳ್ತಿದ್ದಾರೆ. ನೋಡ್ಬೋದು ಎಷ್ಟು ಹೈಟಲ್ಲಿ ಕಾಣ್ತಿದೆ ಅಂತ ಹೇಳಿ. ನಾವು ಹೋಮ್ ಅಂತ ಕಾಣ್ತಿದ್ದಿಲ್ಲ, ಅಲ್ಲಿ ಹೋಗಿದ್ದು, ಹೋಗ್ಬೇಕಾದ್ರೆ ಅಲ್ಲಿ ಹೋಗಿದ್ದು, ಬರಬೇಕಾದ್ರೆ ಇಲ್ಲಿ ಇನ್ನೊಂದು ದಾರಿಯಲ್ಲಿ ಕೆಳಗಡೆ ಬರ್ತಾಯಿದ್ದೀವಿ. ಮತ್ತು ಶಾಪಿಂಗ್ ಮಾಡೋ ಅಂದರೆ ದಾರಿ ಸೈಡಲ್ಲಿ ಅಂದರೆ ಇರುತ್ತಲ್ಲ ಅಂಗಡಿಗಳು, ತುಂಬಾ ಅಂಗಡಿಗಳೆಲ್ಲ ಇತ್ತು. ಬಟ್ ನಾವೇನು ನೋಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಇನ್ನೂ ನಮ್ಮದು ಮೂರು ದಿನ trip ಇರೋದ್ರಿಂದ ಲಾಸ್ಟ್ ದಿನ ನೋಡೋಣ, ಏನಾದರೂ ಮಕ್ಕಳಿಗೆ ಎಲ್ಲ ಟಾಯ್ಸ್ ಏನಾದರೂ ತೊಗೊಳ್ಳೋದಿದ್ರೆ ಬೇ ಲಾಸ್ಟ್ ದಿನ ನೋಡ್ಕೊಳ್ಳೋಣ, ಬಸ್ಸಲ್ಲೆಲ್ಲ ಮತ್ತೆ ಅದನ್ನೆಲ್ಲ ಹಾಕ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಹೇಳಿ ನಾವು ಯಾರೂ ಅಷ್ಟೇ ಏನೂ ತಗೊಂಡಿಲ್ಲ. ಮೇಲ್ಮರುವತ್ತೂರಲ್ಲಿ ಮಾತ್ರ ದೇವ್ರದ್ದು ಪ್ರಸಾದ ಅಂದರೆ ಹಲ್ವಾ ಎಲ್ಲ ಅಲ್ಲಿ ಫೇಮಸ್ ಅಲ್ವಾ, ಹಂಗಾಗಿ ಹಲ್ವಾ ಎಲ್ಲರೂ ತಗೊಂಡ್ರು ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ದೇವಸ್ಥಾನದಲ್ಲೂ ನಾವು ತಗೊಳ್ಳೋಕೆ ಹೋಗ್ತಿಲ್ಲ, ಲಾಸ್ಟ್ ದಿನ ತಗೊಳ್ಳೋಣ ಅಂತ ಹೇಳಿ. ಇಲ್ಲಿ ಬಂದು ಅಂದರೆ ಕನಕದುರ್ಗಮ್ಮ ಟೆಂಪಲಲ್ಲಿ ಬಂದು ಲಡ್ಡು ಮಾತ್ರ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಲಡ್ಡು, ಇಲ್ಲಿ ಲಡ್ಡು ಮಾತ್ರ ತಗೊಂಡ್ವಿ. ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈಗ ದರ್ಶನವೂ ಅಷ್ಟೇ ಅಷ್ಟೇ ಚೆನ್ನಾಗಿ ಆಯಿತು. ಅಮ್ಮನವ್ರ ದರ್ಶನ, ಮುಖದಲ್ಲಿ ಆ ಕಳೆ ಎಲ್ಲ ನಿಜ ನೋಡೋಕ್ಕೆ ಎಷ್ಟು ಚೆಂದ ಇತ್ತು ಗೊತ್ತಾ. ಇನ್ನೂ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡೋಣ ಅನ್ನೋ ಅಷ್ಟು ಚೆನ್ನಾಗಿ ಕಾಣ್ತಿದ್ರು ಅಮ್ಮನವ್ರ ಅಲಂಕಾರ ಎಲ್ಲನೂ ಅಷ್ಟೇ ಅಷ್ಟು ಚೆನ್ನಾಗಿ ಕಾಣ್ತಿತ್ತು. ಮತ್ತು ವಿಜಯವಾಡನೂ ಅಷ್ಟೇ, ಆ ಸಿಟಿನೂ ಅಷ್ಟೇ ತುಂಬ ಗ್ರೀನರಿಯಾಗಿ ಕಾಣ್ತಿತ್ತು. ಮರಗಳು ಗಿಡಗಳೆಲ್ಲ ಜಾಸ್ತಿನೇ ಇತ್ತು, ಚೆನ್ನಾಗಿ ಕಾಣ್ತಿತ್ತು. ಸಿಟಿನೂ ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ನೋಡಿದಲ್ವ, ತುಂಬಾ ಇಷ್ಟ ಆಯಿತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Next ಇಲ್ಲಿಂದ ನಮ್ಮ ಪ್ರಯಾಣ ಎಲ್ಲಿ ಎಲ್ಲಿಗೆ ಹೋಗಿದ್ವಿ ಏನು ಅಂತ ಇನ್ನೊಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇಲ್ಲಿ ತುಂಬ ಎಮ್ಮೆಗಳು ಕಾಣ್ತಿತ್ತು. ನಮ್ಮ ಕಡೆ ಅಂತೂ ಇವಾಗ ತೀರಾ ಕಡಿಮೆ ಆಗಿಬಿಟ್ಟಿದೆಯಲ್ವ ಎಮ್ಮೆ ಎಲ್ಲ. ಈ ಕಡೆ ಎಲ್ಲಿ ನೋಡಿದ್ರು ಬರೀ ಎಮ್ಮೆಗಳೇ ಕಾಣ್ತಾ ಇತ್ತು.
ಮತ್ತು ಎಲ್ಲಿ ನೋಡಿದ್ರು ಬರೀ ಬೆಟ್ಟಗಳು, ಬೆಟ್ಟಗಳು ಮರಗಳೇ ಕಾಣ್ತಿತ್ತು. ತುಂಬಾ ನೋಡೋಕೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಏನು ಅಂತ. ಬೆಟ್ಟಗಳು ಅಷ್ಟೇ ಅಷ್ಟೇ ಚೆನ್ನಾಗಿ ಕಾಣ್ತಾ ಇತ್ತು. ಹಾಂ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Next ವಿಡಿಯೋದಲ್ಲಿ ಸಿಗೋಣ.